Hi friends, welcome back to my channel. ನಾನು ನಿಮ್ಮ ಸವಿತಾ. ಇವತ್ತು ಆರೋಗ್ಯಕರವಾಗಿ ಒಂದು ಡ್ರೈ ಫ್ರೂಟ್ಸ್ ಲಾಡು ಮಾಡೋಣ. ಅದಕ್ಕೆ ಬೇಕಾಗಿರೋಷ್ಟು ಸಾಮಗ್ರಿಗಳು: ಸ್ವಲ್ಪ ವಾಲ್ನಟ್ ತಗೊಂಡಿದ್ದೀನಿ, ಸ್ವಲ್ಪ ಒಂದು ಬೌಲಷ್ಟು ಬಾದಾಮಿ ತಗೊಂಡಿದ್ದೀನಿ, ಒಂದು ಬೌಲಷ್ಟು ಗೋಡಂಬಿ ತಗೊಂಡಿದ್ದೀನಿ, ಸ್ವಲ್ಪ ಪಿಸ್ತಾ ತಗೊಂಡಿದ್ದೀನಿ, ಸ್ವಲ್ಪ ಅಗಸೆ ಬೀಜ, ಫ್ಲ್ಯಾಕ್ಸ್ ಸೀಡ್ಸ್ ಅಂತಾರಲ್ಲ ಅದು, ಸ್ವಲ್ಪ ವಾಟರ್ ಮೆಲನ್ ಸೀಡ್ಸ್ ತಗೊಂಡಿದ್ದೀನಿ, ಸ್ವಲ್ಪ ಕುಂಬಳಕಾಯಿ ಬೀಜ, ಸ್ವಲ್ಪ ಸನ್ಫ್ಲವರ್ ಬೀಜ, ಸ್ವಲ್ಪ ಅಷ್ಟು ಬಿಳಿ ಎಳ್ಳು. ಸ್ವೀಟ್ಗೆ ಇದಕ್ಕೆ ನಾವು ಬೆಲ್ಲ ಸಕ್ಕರೆ ಏನೂ ಉಪಯೋಗಿಸ್ತಿಲ್ಲ, ಹಾಗಾಗಿ ಸ್ವಲ್ಪ ಡೇಟ್ಸು ಬೀಜ ತೆಗೆದಿಟ್ಟಿದ್ದೀನಿ. ಹಾಗೆಯೇ ಸ್ವಲ್ಪ ಒಣ ದ್ರಾಕ್ಷಿ, ಇವೆರಡೂ ಸ್ವೀಟ್ಗೆ. ಒಂದು ಸ್ವಲ್ಪ ಕೊಬ್ಬರಿ ತಗೊಂಡಿದ್ದೀನಿ. ಮೊದಲು ಒಂದು ಕಡಾಯಿನ ಇಟ್ಕೊಳ್ಳೋಣ. ಇದು ಸ್ವಲ್ಪ ಬಾದಾಮಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೇನು ತುಪ್ಪ ಏನು ಹಾಕೋದು ಬೇಡ, ಹಾಗೇನೆ ಫ್ರೈ ಮಾಡ್ಕೊಳ್ಳೋಣ. ಘಮ ಬರೋವರೆಗೂ ಹುರ್ಕೊಂಡ್ರೆ ಸಾಕು ಇದು. ಇದು ನೋಡಿ ಇಷ್ಟ ಆಯ್ತಿದ್ದಂಗೆ ಇದಕ್ಕೆ ಗೋಡಂಬಿ ಸೇರಿಸ್ಕೊಳ್ಳೋಣ. ಅದನ್ನ ಸ್ವಲ್ಪ ಫ್ರೈ ಮಾಡೋಣ. ನಟ್ಸ್ಗಳು ತೋರಿಸಿದ್ನಲ್ಲ, ಇದನ್ನೆಲ್ಲನೂ ಹಾಕೋಣ. ಇದು ನೋಡಿ ಇಷ್ಟು ಫ್ರೈ ಆದರೆ ಸಾಕು. ಇದು ಸೀಡ್ಸ್ಗಳು ಇದನ್ನು ಹಾಕೋಣ. ಇವಾಗ ಫ್ಲ್ಯಾಕ್ಸ್ ಸೀಡ್ಸ್ ಹಾಕೋಣ. ಅದ್ರ ಜೊತೆಗೇ ಬಿಳಿ ಎಳ್ಳು ಹಾಕೋಣ. ಸ್ವಲ್ಪ ಚಿತ್ರಪಟ್ರ ಅಂದರೆ ಸಾಕು ಇದು. ಈ ಮಕ್ಕಳು ಡ್ರೈ ಫ್ರೂಟ್ಸ್ ಎಲ್ಲ ಕೊಟ್ಟರೆ ತಿನ್ನಲ್ಲ ನೋಡಿ, ಆಗ ಈ ಥರ ಡ್ರೈ ಫ್ರೂಟ್ಸು ಲಡ್ಡು ಮಾಡಿಕೊಟ್ಬಿಟ್ರೆ ಆರಾಮ್ಸೆ ತಿಂದ್ಬಿಡ್ತಾರೆ ಅವರು. ಇದು ಇಷ್ಟ ಆಗಿದೆ ಸಾಕು.
ಸ್ವಲ್ಪ ಪಿಸ್ತಾ, ಇದು ಸ್ವಲ್ಪ ವಾಲ್ನಟ್ಟು. ಈ ವಾಲ್ನಟ್ ಬಂದು ಹಾರ್ಟ್ ಇದಕ್ಕೆ ತುಂಬ ಒಳ್ಳೆಯದು. ಇದು ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಕೊಬ್ಬರಿ ತುರಿ ಹಾಕೋಣ. ಸ್ವಲ್ಪ ಏನಿದೆ ಜಾಸ್ತಿ ಏನು ಫ್ರೈ ಮಾಡೋದೇನು ಬೇಡ. ಇದ್ರ ಕಾವಲೆ ಇದಾಗುತ್ತೆ ಇದು. ಇದು ಇವಾಗ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಬಿಟ್ಟು ಈ ಡೇಟ್ಸ್ ಇದೆಯಲ್ಲ, ಈ ಡೇಟ್ಸ್ನೂ ಈ ಒಣ ದ್ರಾಕ್ಷಿ ಇವೆರಡನ್ನೂ ಸೇರಿಸ್ಕೊಳ್ಳೋಣ. ಇದೊಂದು ಸ್ವಲ್ಪ ಸ್ಮೂತ್ ಆಗೋಷ್ಟು. ಅಷ್ಟೇ, ಇಷ್ಟಾದರೆ ಸಾಕು. ಇದು ನೋಡಿ, ಇದು ಆರದ್ಮೇಲೆ ಈಗ ಮಿಕ್ಸಿಗೆ ಹಾಕೊಂಡು ಸ್ವಲ್ಪ ಆನ್ ಆ್ಯಂಡ್ ಆಫ್ ಮಾಡ್ಕೊಳ್ಳೋಣ ಇದನ್ನ. ಇದು ನೋಡಿ, ಇಷ್ಟು ಪೌಡ್ರ್ ಆಗಿದೆ. ಇವಾಗ ಈ ಖರ್ಜೂರನ್ನು ಇದನ್ನ ಇದು ಮಾಡ್ಕೊಂಡಿದ್ವಲ್ಲ, ಇದನ್ನೊಂದು ರೌಂಡ್ ಆಡಿಸ್ಕೊಳ್ಳೋಣ ಹಂಗೆ. ಇದು ನೋಡಿ, ಇದಿಷ್ಟು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲನೂ ಸೇರಿಸ್ಬಿಟ್ಟು ಉಂಡೆ ಮಾಡೋಣ. ಇವೆಲ್ಲ ಇದನ್ನ ಸೇರಿಸ್ಬಿಟ್ಟು ಉಂಡೆ ಮಾಡ್ಕೊಳ್ಳೋಣ.
ಇಲ್ಲಿ ನೋಡಿ, ಡ್ರೈ ಫ್ರೂಟ್ಸ್ ಲಾಡು ರೆಡಿಯಾಗಿದೆ. ಬೆಲ್ಲ ಮತ್ತು ಸಕ್ಕರೆ ಏನು ಬಳಸದಂತೆ ಡೇಟ್ಸ್ನ ಉಪಯೋಗಿಸಿ ಆರೋಗ್ಯಕರವಾದ ಡ್ರೈ ಫ್ರೂಟ್ಸ್ ಲಾಡು ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಏನಾದ್ರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.